Hello everyone, welcome back to another vlog. ನಾನಿವತ್ತು ನಮ್ಮ ಡಾಕ್ಟರ್ ಒಬ್ರದ್ದು ಮದುವೆ ಇತ್ತು. ಸೊ ಮದುವೆಗೆ ಹಾಸನ್ಗೆ ಹೋಗಿದ್ವಿ. ನಾನು, ಅಮ್ಮ ಮತ್ತು ಸೋಹನ್ ಮೂರು ಜನನೂ ಹೋಗಿದ್ವಿ. ತನು ಏನೋ ಕೆಲಸ ಇತ್ತು ಊರಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ಬರಲಿಲ್ಲ, ಹಾಗಾಗಿ ನಾವು ಮೂರೇ ಜನ ಹೋಗಿದ್ವಿ. ಇಲ್ಲಿ ನಂದಗೋಕುಲ ಅಂತೇಳಿ ಒಂದು ಚೌಟ್ರಿ ಇದೆ, ರೆಸಾರ್ಟ್ ರೀತಿ, ಅಲ್ಲಿ ಹೋಗಿದ್ವಿ ನಾವು. ನೋಡೋದಕ್ಕೇ ತುಂಬ ಚೆನ್ನಾಗಿದೆ ಇಲ್ಲಿ, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಎಲ್ಲ ಮಾಡಿದರು. ಮದುವೆ ಕೂಡ ತುಂಬ ಚೆನ್ನಾಗಾಯಿತು. ಸೊ ಇವರು ಡಾಕ್ಟರ್ ಸ್ನೇಹ ಅಂತ ಹೇಳ್ಬಿಟ್ಟು ನನ್ನ ಫೇವ್ರೆಟ್ ಮೇಡಮ್ ಇವರು, ತುಂಬಾ ಇಷ್ಟ ನನಗೆ ಅವರು ಅಂತ ಅಂದರೆ, ಹಾಗಾಗಿ ಡೇ ಟೈಮಲ್ಲಿ ಹೋಗಿದ್ವಿ ನಾವು. ಆ್ಯಕ್ಚುಲಿ ನಮ್ಮ ಸ್ಟಾಫ್ಸ್ ಎಲ್ಲ ನಿನ್ನೆ ನೈಟ್ ರಿಸೆಪ್ಷನ್ಗೆ ಹೋಗಿ ಬಂದಿದ್ದರು. ನನಗೆ ಇಲ್ಲಿ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗಿ ವಾಪಸ್ ಬರಲಿಕ್ಕೆ ನನಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹೋಗಿರಲಿಲ್ಲ. ಹಾಗಾಗಿ ಅಮ್ಮನ ಕರ್ಕೊಂಡು ಹೋಗಿದ್ದೆ, ಜೊತೆಯಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು. ಅಮ್ಮ ಬರಲ್ಲ ಅಂತಿದ್ರು, ಹಾಗಾದ್ರೂ ಜೊತೆಗಿರಲಿ ಒಬ್ಬರು ಅಂತೇಳಿ ಕರ್ಕೊಂಡೋಗಿದ್ದೆ. ಮದುವೆ ಮನೆಗಳಲ್ಲಿ ಒಬ್ಬೊಬ್ಬರೇ ಓಡಾಡೋಕ್ಕೆ ಕಷ್ಟ ಅಲ್ವಾ, ಹಾಗಾಗಿ ಅಮ್ಮನ ಕರ್ಕೊಂಡೋಗಿದ್ದೆ ನಾನು. ಸಪ್ತಪದಿಗೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಸುತ್ತ ಚೇರ್ ಹಾಕ್ಕೊಂಡು ಯಾರಾದರೂ ತುಳಿದ್ಬಿಟ್ರೆ ಅಂತೇಳಿ ಕಾಯ್ಕೊಂಡು ಕೂತಿದ್ರು. ಸೊ ಅಲ್ಲಿ ಮುಗಿಸ್ಕೊಂಡು ನಾವು ಡೈರೆಕ್ಟ್ ಮುಹೂರ್ತ ನಡೀತಿತ್ತು, ನಾವು ಹೋದಾಗ ಮುಹೂರ್ತ ಮಾಡೋಣ ಅಂತೇಳಿ ಬಂದ್ವಿ. ಮುಹೂರ್ತ ಮುಗಿಸ್ಕೊಂಡು ಮತ್ತು ಡೈರೆಕ್ಟು ನಾವು ಊಟದ ಅಲ್ಲಿಗೆ ಹೋದ್ವಿ, ಊಟ ಮಾಡೋಕ್ಕೆ ಅಂತೇಳಿ. ತುಂಬ ವೆರೈಟೀಸ್ ಆಫ್ ಫುಡ್ಡು ಊಟ ರೆಡಿ ಇತ್ತು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ಊಟ ಮುಗಿಸ್ಕೊಂಡು ನಾವು ತುಂಬ ಹೊತ್ತೇನು ಇರೋಕ್ಕೆ ಹೋಗಲಿಲ್ಲ ಮದುವೆ ಮನೆಯಲ್ಲಿ. ಸೋಹನ್ ಸರಿಯಾಗಿ ತಿನ್ನಲೇ ಇಲ್ಲ. ಬೆಳಗ್ಗೆ ಆ್ಯಕ್ಚುಲಿ ತಿಂಡಿ ಮಾಡಿರಲಿಲ್ಲ ಅವನು, ಹಂಗಾದ್ರೂ ಊಟ ಸರಿಗೆ ಮಾಡಲಿಲ್ಲ. ಒಂದು ರೊಟ್ಟಿ ಏನೋ ತಿಂದ ಅಂತ ಅನಿಸುತ್ತೆ, ಮಸಾಲ ರೊಟ್ಟಿ ಮಾಡಿದರು, ಮಸಾಲ ರೊಟ್ಟಿ ತಿಂದ. ಒಬ್ಬಟ್ಟು ಇಟ್ಕೊಂಡಿದ್ದಾನೆ ತಿಂತೀನಿ ಅಂತ, ಅದು ಅವನು ಏನು ತಿಂತಾ ಇದ್ದಾನೆ ಅಷ್ಟೇ ತಿಂದಿದ್ದು, ಮತ್ತೆ ಮುಂದಕ್ಕೆ ಅವ್ನು ತಿನ್ನಲಿಲ್ಲ. ಸ್ವಲ್ಪ ಹೊತ್ತು ಹಿಂಗೆ ಅಲ್ಲಿ ಆಟ ಆಡ್ಕೊಂಡಿದ್ದ, ಆಟ ಆಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಒಂದು ಐದು ನಿಮಿಷ ಕೂತ್ಕೊಂಡಿದ್ವಿ ಅಷ್ಟೇ ನಾವು. ಅವನು ಒಬ್ಬನೇ ಹೋಗಿ ಫ್ರೀಯಾಗಿ ಆಟಾಡೋದು ತುಂಬ ಕಡಿಮೆ, ಯಾರಾದರೂ ಗೊತ್ತಿರೋರು ಫ್ರೆಂಡ್ಸ್ ಇದ್ದರೆ ಮಾತ್ರ ಹೋಗ್ತಾನೆ ಅಷ್ಟೇ. ಹೊಸ ಜಾಗಕ್ಕೆ ಹೋದರೆ ಅವ್ನು ತುಂಬ ಕಡಿಮೆ ಹೋಗೋದು. ಹಾಗಾಗಿ ಅಲ್ಲಿ ಆಟ ಆಡ್ತಿದ್ನಲ್ಲ ಅಂತ ಒಂದು ಐದು ನಿಮಿಷ ಕೂತ್ಕೊಂಡ್ವಿ. ಸೊ ಅಲ್ಲಿ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಮನೆಗೆ ಬಂದ್ವಿ. ತುಂಬ ಬಿಸಿಲಿದ್ದಿದ್ರಿಂದ ಮನೆಗೆ ಬಂದು ಸ್ವಲ್ಪ ಜ್ಯೂಸ್ ಮಾಡೋಣ, ಜ್ಯೂಸ್ ಕುಡಿಯೋಣ ನಿಂಬೆಹಣ್ಣಿಂದು ಅಂತೇಳಿ ಜ್ಯೂಸ್ ಮಾಡ್ತಾಯಿದ್ದೆ. ಕಾಮ್ ಕಸ್ತೂರಿ ಬೀಜ ತುಂಬಾ ತಂಪು ಅಲ್ವಾ, ಅದರಲ್ಲೂ ಈ ಸಮ್ಮರ್ ಟೈಮಲ್ಲಿ ಈ ರೀತಿ ಜ್ಯೂಸ್ಗೆ ಕಾಮ್ ಕಸ್ತೂರಿ ಬೀಜ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿಬೇಕು, ದೇಹ ತುಂಬ ಕೂಲಾಗಿರುತ್ತೆ. ಜ್ಯೂಸ್ಗಾಗಲಿಲ್ಲ ಅಂತ ಅಂದರೆ ನಾವು ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಬಾಟ್ಲು ತೊಗೊಂಡು ಹೋಗ್ತೀವಿ, ವಾಟ್ರ್ ಬಾಟ್ಲು ನೀರು ತೊಗೊಂಡು. ಸೊ ನೀರೊಳಗಡೆ ಇದನ್ನು ಹಾಕೊಂಡೋಗಿ ಆಗಲೂ ಸಹ ನಾವು ಕುಡಿಬೋದು, ದೇಹ ತಂಪು ಮಾಡುತ್ತೆ ಈ ಕಾಮ್ ಕಸ್ತೂರಿ ಬೀಜ ಕುಡಿಯೋದ್ರಿಂದ. ನನ್ನ ಮಗ ಇದನ್ನು ಕೈಯಲ್ಲೆಲ್ಲ ಇಟ್ಕೊಂಡು ನೋಡ್ದ, ಅಯ್ಯೋ ಇದೇನೋ ಹುಳ ಹುಳ ಥರ ಇದೆ, ನನಗೆ ಬೇಡ ಅಂತ ಹೇಳ್ಬಿಟ್ಟು ನೋಡಿ ಸೋಸಿಸ್ಕೊಂಡು ಸಪ್ರೇಟಾಗಿ ಅವನು ಗ್ಲಾಸಿಗೆ ಹಾಕ್ಸ್ಕೊಂಡಿದ್ದಾನೆ, ಇದು ಬೇಡ ಅಂತ ಹೇಳ್ಬಿಟ್ಟು. ಅದು ನೋಡೋಕ್ಕೆ ಆಗ್ತಾಯಿಲ್ಲ, ಹೆಂಗೆ ಕುಡಿಯೋದು ಅಂದ್ಕೊಂಡು ಈ ರೀತಿ ಮಾಡಿಸ್ಕೊಂಡಿದ್ದಾನೆ ಅವನು.
ಅವ್ನಿಗೆ ಏನು ಮಾಡಿದ್ರೂ ಅಷ್ಟೇ ಎಲ್ಲದೂ ಕೂಡ ಆರಿಸ್ಬೇಕು. ಈವನ್ ಪಲಾವ್ ಮಾಡಿದ್ರು ಅಷ್ಟೇ, ಅದರಲ್ಲಿ ಬಟಾಣಿನೂ ಕೂಡ ತಿನ್ನೋದಿಲ್ಲ, ಬಟಾಣಿನೂ ಎತ್ತಿ ಆರಿಸಿಟ್ಟಿರ್ತಾನೆ, ಆ ರೀತಿ ಮಾಡ್ತಾನೆ. ಹಾಗಾಗಿ ನಾವು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ಟು ಸ್ಮ್ಯಾಶ್ ಮಾಡಿ ಅದರೊಳಗಡೆ ಕೊಡ್ತೀವಿ ತಿನ್ನಲಿ ಅಂತ ಹೇಳ್ಬಿಟ್ಟು. ತುಂಬಾ ಎಷ್ಟು ಈ ಜ್ಯೂಸ್ ಕುಡಿದ್ಮೇಲೆ ಎಷ್ಟು ಕೂಲ್ ಅನ್ನಿಸ್ತು, ಎಷ್ಟು ಬಿಸಿಲಿಂದ ಬಂದಿದ್ದಕ್ಕೂ ಅದಕ್ಕೂ ಸಖತ್ತು ಸೆಕೆಯಪ್ಪ ಅನ್ನಂಗೆ ಆಗ್ತಾಯಿತ್ತು, ತಣ್ಣೀರಲ್ಲಿ ಮುಳುಗ್ಬಿಡೋಣ ಅನ್ನಂಗೆ ಆಗ್ತಾಯಿತ್ತು. ಸೊ ಈ ಜ್ಯೂಸ್ ಕುಡಿದ್ಮೇಲೆ ಅಷ್ಟು ಕೂಲಿಂಗ್ ಎಫೆಕ್ಟ್ ಆಯಿತು ನನಗಂತೂ. ಜ್ಯೂಸ್ ಕುಡ್ದಾದಮೇಲೆ ಹಾಗೆ ಸ್ವಲ್ಪ ಬಿಸಿಲಲ್ವಾ ರೆಸ್ಟ್ ಮಾಡೋಣ, ಊಟನೂ ಆಗಿದೆ ಅಂತೇಳ್ಬಿಟ್ಟು ರೆಸ್ಟ್ ಮಾಡೋಣ ಅಂತೇಳಿ ಹೋಗಿದ್ದೆ. ಅಷ್ಟರಲ್ಲಿ ಸಂಜೆ ಹಂಗೆ ಆಂಟಿ ಬಂದರು. ಆಂಟಿ ಅಂದರೆ ಅಮ್ಮನ ತಂಗಿಯವರು, ಬ್ಯಾಂಗ್ಳೂರಲ್ಲಿದ್ದಾರೆ. ಸೊ ಇಲ್ಲಿ ಯಾವುದೋ ಒಂದು ಕಾರ್ಯ ಇತ್ತು ಅಂತೇಳಿ ಬಂದಿದ್ರಂತೆ. ಹಾಗಾಗಿ ಅವರೂರಿಂದ ಇನ್ನೊಬ್ಬರು ಬಂದಿದ್ದರು ಅವ್ರ ಜೊತೆ. ಸೊ ಬೇರೆಯವರೆಲ್ಲ ವೀಡಿಯೋ ಮಾಡಿದರೆ ಇಷ್ಟಪಡ್ತಾರೋ ಇಲ್ವಾ ಅಂತೇಳಿ ನಾನು ಅವ್ರದ್ದು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ತುಂಬ ದಿನ ಆದಮೇಲೆ ಬಂದಿದ್ದರು. ಬರಬೇಕು ಬರಬೇಕು ಅಂದ್ಕೊಂಡಿದ್ದು ಎಷ್ಟು ದಿನ ಆಗಿದ್ರು ಬಂದಿರಲಿಲ್ಲ. ಸೊ ಇವತ್ತು ಬಂದಿದ್ರಲ್ವ, ಹಾಗಾಗಿ ನಾನು ಸಂಜೆ ಹೋಗ್ಬಿಟ್ಟು ಚಿಕನ್ ತಗೊಂಡು ಬಂದು ಚಿಕನ್ ಸಾಂಬಾರು ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಚಿಕನ್ ಕೂಡ ಎತ್ತಿಡ್ತಾ ಇದ್ದೀನಿ. ಅದರಲ್ಲಿ ಸ್ವಲ್ಪ ಸ್ಕಿನ್ ಆ ಥರದ್ದೆಲ್ಲ ತೆಗೆದಿಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಬಿರಿಯಾನಿ ಮಾಡೋಣ ಅಂತೇಳ್ಬಿಟ್ಟು ಸ್ಕಿನ್ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಸ್ಕಿನ್ ಸಮೇತ ತೊಗೊಬರ್ತೀವಿ, ಸಪ್ರೇಟಾಗಿ ಏನು ತರಲ್ಲ. ಹಾಗೆ ಇದು ಗೊತ್ತಲ್ವ, ನಾವು ಕಡಲೆಬೇಳೆ ಎಲ್ಲ ಹಾಕಿ ಕಾಳು ಅಂತ ಹುರಿತೀವಿ. ತುಂಬಾ ಇಷ್ಟ ನನಗೆ. ಇದಿಲ್ಲ ಅಂದರೆ ಚಿಕನ್ ಸಾಂಬಾರಲ್ಲಿ ತಿಂದಿದ್ದೇ ನನಗೆ ಫೀಲ್ ಆಗಲ್ಲ. ಖಂಡಿತ ನನಗಿದು ಬೇಕೇ ಬೇಕು ಕಂಪಲ್ಸರಿ. ಈ ಕಾಳು ಹುರಿಯೋ ಕಾಳು ಅಂತ ಕರಿತೀವಿ, ಇದಿದ್ರೇ ನನಗೆ ತುಂಬ ಇಷ್ಟ ಆಗೋದು. ಮುದ್ದೆ ಜೊತೆಗೆ ನನಗೆ ಚಿಕನ್ ಪೀಸ್ ಇಲ್ಲ ಅಂದರೆ ಪರವಾಗಿಲ್ಲ, ಇದಿದ್ದರೆ ಸಾಕಾಗುತ್ತೆ. ಸೊ ಹಾಗಾಗಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ ಚೆನ್ನಾಗಿ ವಾಶ್ ಮಾಡಿಕೊಂಡು. ಸೊ ಬನ್ನಿ ಇವಾಗ ಚಿಕನ್ ಸಾಂಬಾರು ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ನಾನಿಲ್ಲೊಂದು ಮಿಕ್ಸಿ ಜಾರ್ಗೆ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನಿಲ್ಲಿ. ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಅಂದರೆ ಚಿಕ್ಕದಾದರೆ ಎರಡಾದರೆ ಸಾಕು. ಜೊತೆಗೆ ಒಂದು ಎರಡು ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಇಲ್ಲ ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಅದನ್ನು ಹಾಕ್ಕೊಂಡ್ರೆ ಆಯಿತು. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಜೊತೆಗೆ ನನ್ನ ಕೈಯಲ್ಲಿ ಒಂದು ಇಡೀ ಆಗೋವಷ್ಟು ಕೊತ್ತಂಬರಿ ಸೊಪ್ಪು, ಅದ್ರ ಜೊತೆಗೆ ಒಂದು ಎರಡು ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ಈ ರೀತಿ ತರಿತರಿಯಾಗಿ ರುಬ್ಕೊಳ್ಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ರುಬ್ಬಿದಂಥ ಮಸಾಲಾನ ಈಗ ಸಪ್ರೇಟಾಗಿ ನಾನೊಂದು ಬೌಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆ ಅದೇ ಜಾರಿಗೆ ನಾನೊಂದು ಬೌಲಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ಬೇಕಾಗತ್ತೆ. ಇಷ್ಟು ನುಣ್ಣಗೆ ರುಬ್ಕೊಂಡು ಇದನ್ನು ಕೂಡ ಒಂದು ಸೈಡಲ್ಲಿ ಎತ್ತಿಟ್ಕೊಂಡಿರ್ತೀನಿ.
ಹಾಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಟೀ ಸ್ಪೂನಷ್ಟು ಎಣ್ಣೆ ಕೂಡ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಮಸಾಲೆನ ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಈರುಳ್ಳಿ ಮಸಾಲೆ, ಆ ಮಸಾಲೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಮಸಾಲೆದು, ಆ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆ ರೀತಿ ಹಸಿ ವಾಸನೆ ಹೋದಾಗ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ನೀವು ನೋಡ್ತಾ ಇರ್ಬೋದು. ಹಾಗೆ ಇದ್ರ ಜೊತೆಗೆ ಚಿಕನನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಚಿಕನನ್ನು ಮಾಡ್ತಾರೆ. ನಮ್ಮ ಮನೇಲಿ ನಾವು ಈ ರೀತಿ ಮಾಡ್ತೀವಿ. ಕೆಲವರು ಮಸಾಲೆ ಎಲ್ಲ ಒಟ್ಟಿಗೆ ಹಾಕ್ತಾರೆ, ನಾವು ಆ ರೀತಿ ಒಟ್ಟಿಗೆ ಹಾಕಲ್ಲ, ಸಪ್ರೇಟ್ ಸಪ್ರೇಟಾಗಿ ಹಾಕೋದು. ಸೊ ಚಿಕನ್ ಹಾಕಿದ ಮೇಲೆ ನಾವೊಂದು ಐದು ನಿಮಿಷ ಬೇಯಿಸ್ಕೊಳ್ಬೇಕಾಗತ್ತೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು. ಕೆಲವರು ಎಲ್ಲ ಮಸಾಲೆನೂ ಒಟ್ಟಿಗೆ ರುಬ್ಕೊಳ್ತಾರೆ, ಖಾರದ ಪುಡಿ ಮತ್ತು ತೆಂಗಿನಕಾಯಿ ನಾನು ಇವಾಗೇನು ಸಪ್ರೇಟಾಗಿ ರುಬ್ಕೊಂಡೆ ಅದನ್ನೆಲ್ಲ. ಆದರೆ ನಾವು ಆ ರೀತಿ ಮಾಡೋದಿಲ್ಲ. ಇವಾಗ ಇದು ಸ್ವಲ್ಪ ಒಂದು ಐದು ನಿಮಿಷ ಬೇಯೋಷ್ಟರಲ್ಲಿ ನಾನು ಸಪ್ರೇಟಾಗಿ ಖಾರದ ಪುಡಿ ಮಸಾಲೆನ ರೆಡಿ ಮಾಡ್ಕೊಳ್ತೀನಿ. ನಾನಿಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಖಾರದ ಪುಡಿ ಖಾರ ಇದ್ದರೆ ನೋಡಿ ಹಾಕ್ಕೊಳ್ಳಿ. ಈ ಖಾರದ ಪುಡಿ ಅಷ್ಟೇನು ಖಾರ ಇರಲಿಲ್ಲ, ಹಾಗಾಗಿ ಒಂದೆರಡು ಕಾಲು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಇದು ಸಾಂಬಾರು ಪುಡಿ ಮತ್ತು ಖಾರದ ಪುಡಿನ ಸಪ್ರೇಟಾಗಿ ಮಾಡ್ಕೊಂಡಿರ್ತೀವಿ ಯಾವಾಗ್ಲೂ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಈ ರೀತಿ ನೀರನ್ನು ಹಾಕಿ ಅದು ನುಣ್ಣಗೆ ಹಾಕಬೇಕು, ಒಂಚೂರು ಗಂಟಿಲ್ಲದೆ ಇರೋ ರೀತಿ ಈ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಪೌಡರ್ ಆಗಿರೋದ್ರಿಂದ ನಾನು ಅದನ್ನು ರುಬ್ಬೋದಕ್ಕೇನು ಹಾಕ ಹಾಕೋಕೆ ಹೋಗೋದಿಲ್ಲ, ಇದೇ ರೀತಿಯಾಗಿ ಯಾವಾಗಲೂ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಚಿಕನ್ ಬೇಯ್ತಾ ಇತ್ತಲ್ವ, ಅದರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಬೌಲ್ ಏನಿತ್ತು ಮಿಕ್ಸ್ ಮಾಡಿದ್ದು ಅದರಲ್ಲಿ ಸ್ವಲ್ಪ ಖಾರದ ಪುಡಿ ಎಲ್ಲ ಹಾಗೆ ಅಂಟ್ಕೊಂಡಿರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದು ಎಲ್ಲ ಸಂಪೂರ್ಣವಾಗಿ ಮಸಾಲೆನ ತಗೋಬೇಕಾಗತ್ತೆ. ಈ ರೀತಿ ಹಾಕಿ ನೀರನ್ನು ಹಾಕಿ ಒಂದು ಕುದಿ ಬರೋವರೆಗೂ ಬೇಯಿಸ್ಕೊಳ್ಬೇಕು. ಇವಾಗ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಮೊದಲೇ ತೆಂಗಿನಕಾಯಿ ಕಡಲೆ ಎಲ್ಲ ರುಬ್ಬಿ ಇಟ್ಕೊಂಡಿದ್ವಿ ಅಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾವು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ನೀರನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಕೆಲವ್ರಿಗೆ ತುಂಬ ಗಟ್ಟಿ ಸಾಂಬಾರು ಇಷ್ಟ ಆಗುತ್ತೆ, ಕೆಲವ್ರಿಗೆ ತೆಳುವಾಗಿ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿಬಿಟ್ಟು ನೀರನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನಾನಿಲ್ಲಿ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದನ್ನು ಕೂಡ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲಿಡ್ ಕ್ಲೋಸ್ ಮಾಡಿ ನಾನಿವಾಗ ಒಂದೆರಡು ವಿಷಲ್ ಕೂಗಿಸ್ಕೊತೀನಿ. ಬಾಯ್ಲರ್ ಕೋಳಿ ಆದರೆ ಒಂದೇ ವಿಷಲ್ ಸಾಕಾಗುತ್ತೆ, ಮತ್ತು ಫಾರಮ್ ಕೋಳಿ ಆದರೆ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಳ್ಬೇಕಾಗತ್ತೆ. ಇವಾಗ ವಿಷಲೆಲ್ಲ ಆಗಿ ಪ ಪ್ರೆಷರ್ ಹೋದ್ಮೇಲೆ ನಾನಿಲ್ಲಿ ಲಿಡ್ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತೇಳಿ. ನಮಗೆ ಯಾವಾಗಲೂ ನಾವು ಇದೇ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ತೀವಿ, ಕರೆಕ್ಟಾಗಿದೆ. ಬಿಸಿ ಬಿಸಿ ಮುದ್ದೆಗೆ ಈ ರೀತಿ ಸಾಂಬಾರು ಹಾಕ್ಕೊಟ್ರೆ ಸಖತ್ತಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋದೊಂದಿಗೆ ಚಿಕನ್ ಸಾಂಬಾರು ಜೊತೆಗೆ ನಾನು ವಿಡಿಯೋ ಕೂಡ ಎಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಜೊತೆಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.